ಹಾಯ್, ಹಲೋ, ನಮಸ್ಕಾರ. ಸೇಡಿನ ಜ್ವಾಲೆ ಕಥಾವಕ್ಕೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವ ಮೊದಲನೇ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಕಥೆಯನ್ನು ಶುರು ಮಾಡೋಣ. ಭಾಗ 1. ನನ್ನ ಕೈ ಬಿಡು, ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ? ನನ್ನ ಮಾತು ನಿನಗೆ ಕೇಳಿಸ್ತಾ ಇಲ್ವಾ? ನನ್ನನ್ನು ಬಿಡಿ, ಅವಳು ಕಿರಿಚ್ತಾ ಇದ್ದಾಳೆ. ಅವನು ಅವಳನ್ನು ಕೋಣೆಗೆ ಎಳೆದುಕೊಂಡು ಹೋಗಿ ಹಾಸಿಗೆ ಮೇಲೆ ತಳ್ತಾನೆ. ಅವಳ ಕಣ್ಣುಗಳು ಭಯದಿಂದ ತುಂಬಿದ್ವು. ನೀನು ಯಾರು? ನನ್ನನ್ನು ಇಲ್ಲಿಗೆ ಯಾಕೆ ಕರೆತಂದಿದೀಯಾ? ಅವಳು ಅಳುತ್ತಾ ಅಳುತ್ತಾ ಕೇಳದ್ಲು. ಅವನು ಜೋರಾಗಿ ನಗ್ತಾ ಇದ್ದಾನೆ. ಅವಳು ಭಯದಿಂದ ಅವನತ್ತ ನೋಡ್ತಾ ಇದ್ದಾಳೆ. ಆ ಕಣ್ಣುಗಳಲ್ಲಿ ಕಂಡ ಕ್ರೂರ ಕೋಪವನ್ನು ನೋಡಿ ಅವಳು ಇನ್ನಷ್ಟು ಭಯಭೀತಳಾಗ್ತಾಳೆ. ಅವನು ಅವಳ ಕಡೆಗೆ ಬರುತ್ತಿದ್ದಂತೆಯೇ ಅವಳು ಹಿಂದೆ ಸರಿದು ಹಾಸಿಗೆಯ ತಲೆ ಹಲಗೆಗೆ ತಾಕ್ಕೊಳ್ತಾಳೆ. ಇನ್ನು ಹಿಂದೆ ಹೋಗೋಕ್ಕೆ ಜಾಗ ಇಲ್ಲ. ದಯವಿಟ್ಟು ನನಗೆ ಏನು ಮಾಡಬೇಡಿ, ನಿನಗೆ ಏನು ಬೇಕೋ ನನ್ನ ತಂದೆಗೆ ಹೇಳಿ ನಿನಗೇನು ಬೇಕಾದರೂ ನಾನು ಕೊಡಿಸ್ತೀನಿ. ಅವಳು ಹೇಗೋ ನುಡಿದ್ಲು ಭಯದಲ್ಲಿ. ಓಹೋ, ಬೇಷ್ ಬೇಷ್, ಹಾಗಾದರೆ ನೀನು ನನಗೆ ಏನು ಬೇಕಾದರೂ ಕೊಡ್ತೀಯಾ? ಸರಿ ಸರಿ, ಹಾಗಾದರೆ ನಾನು ನನಗೆ ಏನು ಬೇಕಂತ ಹೇಳ್ತೀನಿ ಮಿಸ್ ದಕ್ಷಿತಾ ವಿಶ್ವನಾಥನ್. ಅವಳು ಭಯದಿಂದ ನಡುಗಿದ್ಲು. ನನಗೆ ನೀನು ಬೇಕು, ನನಗೆ ನೀನೇ ಬೇಕು. ಅವನು ಹೇಳಿದ ಮಾತು ಕೇಳಿ ಅವಳು ದಿಗ್ಭ್ರಮೆಗೊಂಡ್ಳು. ಏನು ನಿನಗೆ ಹುಚ್ಚ ಕಾಶಿನಾಥ್ ನಮ್ಮಪ್ಪ ಈ ವಿಚಾರ ಏನಾದರೂ ಗೊತ್ತಾದರೆ ನೀನು ಬದುಕೇ ಇರೋದಿಲ್ಲ. ಅವನು ಆವೇಶದಿಂದ ಅವಳ ಕೆನ್ನೆಗೆ ಪಟಾರನೆ ಹೊಡೆದ. ಅವಳ ಕೈ ಮುಖ ಮುಚ್ಕೊಳ್ತು. ಏನಂತಿದೆಯೇ ಹುಡುಗಿ, ನನ್ನನ್ನು ನಿನ್ನಿಂದ ದೂರ ಇರಿಸ್ತೀಯಾ? ನಾನು ಯಾರು ಅಂತ ಗೊತ್ತಾ? ನಿನ್ನ ತಂದೆಯ ಮಗನಾದ ಆ ಪೋಖರಿ ದರ್ಶನನ ನಾಶ ಮಾಡಲು ಮುಂಬೈನಿಂದ ಕೊಚ್ಚಿಗೆ ಬಂದವನು ನಾನು. ಆದರೆ ಅವನನ್ನು ಒಮ್ಮೆಲೆ ಕೊಂದರೆ ಆ ಕಾಶಿಯ ದ್ವೇಷ ತೃಪ್ತಿನೇ ಆಗಲ್ಲ. ಇಂಚಿಂಚಾಗಿ ಸಾಯಿಸಬೇಕು. ಅದಕ್ಕೆ ನನಗೆ ಸಿಕ್ಕಿದ ಅಸ್ತ್ರ ನೀನು, ವಿಶ್ವನಾಥನವರ ಏಕೈಕ ಕಿರಿಯ ಮಗಳು ಅಲ್ವಾ ಆ ದಕ್ಷಿತಾ ವಿಶ್ವನಾಥನ್. ಆದರೆ ಇಂದಿನಿಂದ ನೀನು ಕಾಶಿನಾಥ್ನ ಹೆಂಡತಿ, ದಕ್ಷಿತಾ ಕಾಶಿನಾಥ್. ಇಲ್ಲ ಇಲ್ಲ, ನಾನು ಇದನ್ನು ಒಪ್ಪೋದಿಲ್ಲ. ನೀನು ನನ್ನ ಕೊಂದರೂ ಇದು ನಡೆಯೋದೇ ಇಲ್ಲ. ಅಷ್ಟೊಂದು ಉತ್ಸಾಹ ಬೇಡ ದಕ್ಷ, ನೀನು ಒಪ್ಪುತ್ತೀಯ. ನೀನು ಮಾತ್ರ ಅಲ್ಲ, ನಿನ್ನ ತಂದೆ ತಾಯಿ ಮಾವ ಅಣ್ಣ ತಮ್ಮ ಎಲ್ಲರೂ ಕೂಡ ಈ ಮದುವೆಗೆ ಒಪ್ಕೊಳ್ಳೇಬೇಕು, ಒಪ್ಕೋತಾರೆ. ಇಲ್ದಿದ್ರೆ ಈ ಕಾಶಿಗೆ ನಿನ್ನನ್ನು ಹೇಗೆ ಒಪ್ಪಿಸ್ಬೇಕು ಅಂತ ಗೊತ್ತಿಲ್ವಾ? ಅವನು ತನ್ನ ಫೋನನ್ನು ತೆಗೆದು ಒಂದು ವಿಡಿಯೋವನ್ನು ಪ್ಲೇ ಮಾಡಿ ಅವಳ ಮುಂದೆ ಹಿಡಿತಾನೆ. ಆ ವಿಡಿಯೋದಲ್ಲಿನ ದೃಶ್ಯಗಳನ್ನು ನೋಡಿ ದಕ್ಷ ಕಣ್ಣೀರನ್ನು ಹಾಕ್ತಾಳೆ.
ಏನಾಯಿತು? ನಿನ್ನ ಎಲ್ಲ ಉತ್ಸಾಹ ಉಲ್ಲಾಸ ಎಲ್ಲಿ ಹೋಯಿತು? ಈ ಕಾಶಿನಾಥ್ ಯಾವಾಗಲೂ ಎಲ್ಲ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಂಡೇ ಕೆಲಸಕ್ಕೆ ಹೋಗ್ತಾನೆ ಅಂತ ಈಗ ಗೊತ್ತಾಯ್ತಾ? ಅವನು ಅವಳ ಕೂದಲನ್ನು ಹಿಡಿದು ಕೇಳ್ತಾನೆ. ಮಹಾನ್ ಉದ್ಯಮಿ ವಿಶ್ವನಾಥನ್ ಅವರ ಮಗಳ ನಗ್ನ ಸ್ನಾನದ ವಿಡಿಯೋ ಬಲು ಬಿಸಿ ಬಿಸಿ. ಇದು ಇಂಟರ್ನೆಟ್ಟಲ್ಲಿ ವೈರಲ್ ಆಗಲು ಒಂದೇ ಒಂದು ಕ್ಷಣ ಸಾಕು. ಓಹೋ, ಬೇಡ ಬೇಡ, ದಯವಿಟ್ಟು ದಯವಿಟ್ಟು ಬೇಡ. ಅವಳು ಅಳುತ್ತಾ ಅವನ ಕಾಲಿಗೆ ಬೀಳ್ತಾಳೆ. ಏನಕ್ಕೆ ಅಂಜಲಿಲ್ಲ ಅಂದರೂ ಮಾನಕ್ಕಾದರೂ ಅಂಜಲೇಬೇಕಲ್ವಾ? ಅವನು ಅವಳನ್ನು ಎಬ್ಬಿಸಿ ಕೆನ್ನೆ ಹಿಂಡುತ್ತಾನೆ. ಸಾಕು ಅತ್ತದ್ದು, ಇನ್ನೂ ಅಳೋದು ತುಂಬ ಇದೆ. ನಿನ್ನ ತಂದೆಗೆ ಬೇಗ ಫೋನ್ ಮಾಡು, ಕಾಶಿನಾಥನ ಮನೆಗೆ ಬನ್ನಿ ಅಂತ ಹೇಳು. ದಕ್ಷ ತನ್ನ ತಂದೆಗೆ ಕರೆ ಮಾಡಿ ಎಲ್ಲವನ್ನ ಹೇಳಿದ್ಲು. ಅವಳು ಅಳುತ್ತಾ ನೆಲದ ಮೇಲೆ ಕುಸಿದು ಕೂಡ ಬಿದ್ದೋದ್ಲು. ಕಾಶಿ ದಕ್ಷಳನ್ನು ಕೋಣೆಯಲ್ಲಿ ಲಾಕ್ ಮಾಡಿ ಹೊರಗೆ ಹೋಗ್ತಾನೆ. ಸ್ವಲ್ಪ ಸಮಯದ ನಂತರ ಒಂದು ಬಿಳಿ ಬೆಂಚ್ ಕಾರ್ ಬಂದು ಕಾಶಿನಾಥನ ಮನೆಯ ಅಂಗಳದಲ್ಲಿ ಬಂದು ನಿಲ್ಲುತ್ತೆ. ಕರೆಯುವ ಗಂಟೆ ನಿರಂತರವಾಗಿ ಬಾರಿಸುತ್ತಿರುವುದನ್ನು ಕೇಳಿ ಕಾಶಿಗೆ ಯಾರೋ ಬಂದಿದ್ದಾರೆಂದು ಗೊತ್ತಾಗುತ್ತೆ. ಅವನ ಮುಖ ಬಹಳ ಕೋಪದಿಂದ ಕೆಂಪಗೆ ಆಗುತ್ತೆ. ಅವನು ಬಾಗಿಲನ್ನು ಹೋಗಿ ತೆರೀತಾನೆ. ಕಾಶಿ ಮುಂದೆ ಕೆಂಡದಂತೆ ನಿಂತಿರುವುದನ್ನು ನೋಡಿ ವಿಶ್ವನಾಥನ್ ಎದುರುತ್ತಾರೆ. ಆದರೆ ಆ ಭಯವನ್ನು ಒಳಗೆ ಇಟ್ಟುಕೊಂಡು ಕಾಶಿಯ ಕಾಲರನ್ನು ಹಿಡಿದು ಹೇಳಿದ್ರು, ನೀನು ಯಾರು? ನಿನಗೆ ಏನು ಬೇಕು? ನೀನು ನನ್ನ ಮಗಳ ಕೂದಲನ್ನು ಮುಟ್ಟಲು ಸಾಧ್ಯವೂ ಇಲ್ಲ. ಅಂದ ಮೇಲೆ ನನ್ನ ಮಗಳನ್ನು ಮದುವೆಯಾಗ್ತೀಯ? ಅಪ್ಪ, ಅವನ ಜೋಡಿ ಮಾತನಾಡಬೇಡಿ, ದರ್ಶನ್ ಹೇಳುತ್ತಾ ಕೈಗಳನ್ನು ಮೇಲಕ್ಕೆತ್ತಿ ಕಾಶಿಯ ಕಡೆಗೆ ನಡೆದ. ಅವನು ಒಂದು ಹೊಡೆತಕ್ಕೆ ನೆಲಗೆ ಬೀಳ್ತಾನೆ. ನಂತರ ಅವನ ತುಟಿ ಒಡೆದು ರಕ್ತ ಸುರಿಯುವುದನ್ನು ನೋಡ್ತಾನೆ. ನಿಜವಾಗಿಯೂ ಅಲ್ಲಿ ನಡೆಯುತ್ತಿರುವಂತಹ ಕದನ ಬಲು ಭಯಂಕರವಾಗಿಯೇ ಇತ್ತು. ನೀನು ನನ್ನ ಜೊತೆ ಹೋರಾಡೋಕ್ಕೆ ಸಮರ್ಥ ಅಲ್ಲ ಕಾಶಿನಾಥ್. ದರ್ಶನ್ ಜೊತೆ ಆಟ ಬೇಡ, ಆಟ ಆಡಕ್ಕೆ ಹೋಗಬೇಡ. ನಿನ್ನಂತರ ಜನರ ಜೊತೆ ಆಟ ಆಡುವುದು ನಿನಗೆ ಒಳ್ಳೆಯದಲ್ಲ. ಅವಳ ತಾಯಿ ಅವರೊಂದಿಗೆ ಬಂದಿದ್ರು. ನನ್ನ ಮಗಳು ಎಲ್ಲಿದ್ದಾಳೆ? ನೀನು ಅವಳನ್ನು ಯಾಕೆ ಹಿಡಿದಿಟ್ಕೊಂಡಿದ್ದೀಯಾ? ನಾವು ನಿನಗೆ ಏನು ಅನ್ಯಾಯ ಮಾಡಿದ್ದೀವಿ? ನೀನು ಯಾರು ಅಂತಾನೂ ನಮಗೆ ಗೊತ್ತಿಲ್ಲ. ಯಾಕಪ್ಪ ಇಷ್ಟು ತೊಂದರೆ ಕೊಡ್ತಿದ್ಯಾ ಅಂತ ಅವರು ಅಳುತ್ತಾ ಕೇಳ್ತಾರೆ. ಎಲ್ಲರೂ ಬಂದಿದ್ದೀರಿ ಅಲ್ವಾ? ಒಂದು ಕ್ಷಣ ಕಾಯಿರಿ, ನಾನು ಈಗ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ. ಅದಕ್ಕೂ ಮೊದಲು ನಾನು ನನ್ನ ಹೊಸ ಸೊಸೆಯನ್ನು ಇಲ್ಲಿಗೆ ಕರಿತೀನಿ. ಅವಳು ಭಯದಿಂದ ಹಾಲ್ ಒಳಗೆ ಬಂದಳು. ಹೊಡೆತದಿಂದ ಅವಳ ಕೆನ್ನೆ ಕೆಂಪಾಗಿರುವುದನ್ನು ನೋಡಿ ವಿಶ್ವನಾಥನಿಗೆ ಬಹಳ ಕೋಪ ಬರುತ್ತೆ. ಕಾಶಿ ಅವಳನ್ನು ತನ್ನ ಬಳಿ ಎಳೆದುಕೊಂಡು ನಿಲ್ಲಿಸ್ಕೊಳ್ತಾನೆ. ಹಾಗಾದರೆ ಶ್ರೀ ವಿಶ್ವನಾಥನ್, ನಾನು ಯಾರು ಅಂತ ತಿಳಿಯಲು ಬಯಸ್ತೀರಾ ಅಲ್ವಾ? ವರ್ಷಗಳ ಹಿಂದೆ ನೀವು ಬೀದಿಯಲ್ಲಿ ಎಸೆದ ಆ ಅನಾಥ ಬಾಲ್ಯ, ಇವತ್ತು ನೀವು ಅನುಭವಿಸುತ್ತಿರುವ ಎಲ್ಲದಕ್ಕೂ ನಿಜವಾಗಲೂ ಅನುಭವಿಸಬೇಕಾದವನು.
ಆದರೆ ದುರ್ವಿಧಿ, ದುರ್ವಿಧಿಯಲ್ಲ, ನಿಮ್ಮ ಕೆಟ್ಟ ಬುದ್ಧಿ. ಮಾಧವನ್ ಮಗ ಕಾಶಿನಾಥ್ ಮಾಧವನ್. ವಿಶ್ವನಾಥನ್ ಅವರ ನಾಲಿಗೆ ನಡುಗಿತ್ತು. ಹೌದು ವಿಶ್ವನಾಥನ್, ನಿನಗೆ ಮಾಧವನ್ ನೆನಪಿದ್ದಾನಾ ಇಲ್ವಾ? ಎಲ್ಲದರಲ್ಲೂ ನಿನ್ನೊಂದಿಗಿದ್ದ ನಿಷ್ಠಾವಂತ ಸ್ನೇಹಿತ, ಪ್ರಾಣ ಸ್ನೇಹಿತ. ಕೊನೆಗೆ ನೀನು ಅವನ ಬೆನ್ನಿಗೆ ಚೂರಿ ಹಾಕಿದಾಗ ಆ ಅಸಹಾಯಕ ದಂಪತಿಗಳು ಹಗ್ಗಕ್ಕೆ ತಮ್ಮ ಜೀವವನ್ನು ಕೊನೆಗೊಳಿಸಿದ್ರು. ಆದರೆ ನಾನು ಮಾತ್ರ ಉಳ್ಕೊಂಡ್ಬಿಟ್ಟೆ. ನಿನ್ನ ಮುಂದೆ ಬಂದು ಭಿಕ್ಷೆಗಾಗಿ ಕೈ ಚಾಚಿ ನೀನು ನಿರ್ದಯವಾಗಿ ಹೊಡೆದೆ. ಆ 10 ವರ್ಷದ ಹುಡುಗನನ್ನು ಮರ್ತೇ ಬಿಟ್ಟಿಯಾ? ನಾನು ಬೀದಿಯಲ್ಲಿ ಸತ್ತು ಹೋಗಿದ್ದೇನೆ ಅಂತ ಅಂದ್ಕೊಂಡಿದ್ದೀಯಾ? ಆದರೆ ನಿನ್ನ ಲೆಕ್ಕ ತಪ್ಪು. ದೇವರು ನನ್ನ ಬಳಿಗೆ ರಾಮ್ ಮನೋಹರ್ ಎಂಬ ಒಳ್ಳೆಯ ಮನುಷ್ಯನ ರೂಪದಲ್ಲಿ ಬಂದ. ಮಕ್ಕಳಿಲ್ಲದ ಆ ದಂಪತಿಗಳು ನನ್ನನ್ನು ತನ್ನ ಸ್ವಂತ ಮಗನಿಗಿಂತ ಹೆಚ್ಚಾಗಿ ಬೆಳೆಸಿದ್ರು, ದತ್ತು ತಗೊಂಡ್ರು. ಆದ್ದರಿಂದ ಏನೂ ಇಲ್ಲದ ಕಾಶಿನಾಥನ್ ಕೋಟ್ಯಾಧಿಪತಿಯ ಮಗನಾದ. ಇಂದು ನನಗೆ ಕೋಟಿ ಮೌಲ್ಯದ ಆಸ್ತಿಗಳಿವೆ. ಆದರೆ ಪ್ರತಿದಿನ ನಾನು ನಿನ್ನ ಮೇಲಿನ ದ್ವೇಷವನ್ನು ಮನಸ್ಸಿನಲ್ಲೇ ಇಟ್ಕೊಂಡು ಇಲ್ಲಿಯವರೆಗೂ ಬದುಕಿದ್ದೀನಿ, ಮುಂದೆಯೂ ಬದುಕ್ತಿದ್ದೀನಿ. ನನ್ನ ತಂದೆ ತಾಯಿಯನ್ನು ಕಳೆದುಕೊಳ್ಳುವಂತೆ ಮಾಡಿದೆ, ನನ್ನನ್ನು ಅನಾಥನನ್ನಾಗಿ ಬೀದಿಗೆ ಎಸೆದೆ. ನೀನು ನಿನ್ನ ವಿನಾಶವನ್ನು ನಾನು ಖಂಡಿತ ನೋಡಲೇಬೇಕು. ಅದೇ ನನ್ನ ಜೀವನದ ಪರಮೋಚ್ಚ ಗುರಿ. ವಿಶ್ವನಾಥ್, ಅದಕ್ಕೆ ನನಗೆ ಸಿಕ್ಕ ಟ್ರಂಪ್ ಕಾರ್ಡ್ ನಿನ್ನ ಈ ಮುದ್ದಿನ ಮಗಳು. ನನಗೆ ಅವಳು ಬೇಕು. ನೀನು ಅವಳ ಕೈ ಹಿಡಿದು ನನಗೆ ಕೊಡುವೆ, ಅದು ಕೂಡ ಇವತ್ತು ಇದೇ ಈ ಕ್ಷಣದಲ್ಲೇ ಅಂತ ಹೇಳುತ್ತಾ ಅವನು ತನ್ನ ಫೋನಿನಲ್ಲಿ ಆ ವಿಡಿಯೋವನ್ನು ಪ್ಲೇ ಮಾಡಿ ದಕ್ಷಳ ತಾಯಿಯ ಮುಂದೆ ಹಿಡಿತಾನೆ. ತಮ್ಮ ಸ್ವಂತ ಮಗಳ ನಗ್ನ ದೃಶ್ಯವನ್ನು ನೋಡಿ ಆ ತಾಯಿಯ ಹೃದಯ ನಿಜವಾಗಿಯೂ ಒಡೆದು ಹೋಗುತ್ತೆ. ಇದನ್ನು ಹೇಗೆ ಹಂಚ್ಕೊಳ್ಳೋದು ಅಂತ ಗೊತ್ತಾಗಲ್ಲ. ವಿಶ್ವನಾಥ್ ನಮ್ಮ ಮಗಳು. ಏನು ಏನಾಯ್ತು ಗಿರಿಜಾ, ಅಳ್ಬೇಡ, ಏನಾಗ್ತಿದೆ ಅಂತ ಹೇಳು, ನಾನು ಹೇಳ್ತೀನಿ, ಅವರನ್ನು ಕೇಳಿ ತಲೆ ಕೆಡಿಸ್ಕೊಳ್ಬೇಡಿ. ಅವನ ಮಗಳ ನಗ್ನತೆ, ಅವಳು ಸ್ನಾನ ಮಾಡ್ತಿದ್ದಾಗ ನಾನು ದೊಡ್ಡದಾಗಿ ಕರೆದೊಯ್ತೀನಿ, ಸುಮ್ಮನೆ ಅಳ್ಬೇಡ. ಈಗ ಕಾಶಿ ಹೇಳ್ತಾನೆ, ನೀನು ಅವನ ಮಾತನ್ನು ಕೇಳ್ತೀಯಾ? ಇಲ್ದಿದ್ರೆ ನಿನ್ನ ಮಗಳ ವಿಡಿಯೋಗಳನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗ್ತವೆ. ಪ್ರಸಿದ್ಧ ಉದ್ಯಮಿಯಾಗಿ ನೀನು ಕಟ್ಟಿಕೊಂಡಿರುವ ಎಲ್ಲ ಇಮೇಜ್ ಒಂದೇ ಕ್ಷಣದಲ್ಲಿ ನಾಶವಾಗ್ತದೆ ಮತ್ತು ಅವಳ ಭವಿಷ್ಯ ಕೂಡ. ಇಲ್ಲ ಇಲ್ಲ, ನಿನಗೇನು ಬೇಕು ಹೇಳು, ನನ್ನ ಮಗಳ ಜೀವನದೊಂದಿಗೆ ದಯವಿಟ್ಟು ಆಟ ಆಡಬೇಡ. ನನಗೆ ಅವಳು ಬೇಕು, ನಿನ್ನ ಬದಲು ನಾನು ಅವಳನ್ನು ಕೊಲ್ಲಲು ಬಯಸ್ತೇನೆ. ಹೆಚ್ಚು ಯೋಚಿಸದೆ ವಿಶ್ವನಾಥನ್ ಆ ತಟ್ಟೆಯನ್ನು ತನ್ನ ಕೈಗಳಿಂದ ತೆಗೆದುಕೊಂಡರು. ತಂದೆಯ ಕೈ ತನ್ನ ಮಗಳ ಕೊಲೆಗಾರನಾಗಲಿ. ಆ ಕ್ಷಣದಲ್ಲಿ ಅವನು ಅಸಹಾಯಕನಾಗಿ ಆ ತಟ್ಟೆಯನ್ನು ಕಾಶಿಗೆ ಕೊಟ್ಟನು. ಆಕರ್ಷಕ ನಗುವಿನೊಂದಿಗೆ ಕಾಶಿ ಆ ತಟ್ಟೆಯನ್ನು ತೆಗೆದುಕೊಂಡು ದಕ್ಷಾಳ ಕುತ್ತಿಗೆಗೆ ಕಟ್ಟಿದ್ದ. ನಂತರ ಕುಂಕುಮದ ಕಪ್ನಿಂದ ಒಂದು ಚಿಟಿಕೆ ಕೆಂಪು ಬಣ್ಣವನ್ನು ತೆಗೆದುಕೊಂಡು ಅವಳ ಹಣೆಗೆ ಹಚ್ಚಿದ್ದ. ಕೊನೆಗೂ ಆ ಪಾಪದ ಹುಡುಗಿ ಕಣ್ಣೀರಿನಿಂದ ಎಲ್ಲವನ್ನ ಒಪ್ಪಿಕೊಳ್ಳಲೇಬೇಕಾಯಿತು. ಕೊನೆಗೂ ಕಾಶಿಗೂ ಮತ್ತು ಆ ಹುಡುಗಿಗೂ ಮದುವೆ ಆಗೇ ಹೋಯಿತು.
ನಂತರ ಮದುವೆ ಸಮಾರಂಭದಲ್ಲಿ ಒಬ್ಬ ವ್ಯಕ್ತಿ ರಿಜಿಸ್ಟರ್ ಆಗಿ ಬರ್ತಾನೆ. ಸರ್, ನೀವಿಬ್ಬರು ಈ ರಿಜಿಸ್ಟರ್ಗೆ ಸಹಿ ಹಾಕಬೇಕು. ಕಾಶಿ ರಿಜಿಸ್ಟರನ್ನು ತೆಗೆದುಕೊಂಡು ಸಹಿ ಕೂಡ ಮಾಡ್ತಾನೆ. ನಂತರ ಅವನು ದಕ್ಷಾಗೆ ಸಹಿ ಹಾಕಲು ಕೊಟ್ಟನು. ಅವಳು ನಡುಗುವ ಕೈಗಳಿಂದ ಸಹಿ ಕೂಡ ಮಾಡ್ತಾಳೆ. ಈಗ ನನ್ನ ಮಾವ ಮತ್ತು ಸಹೋದರ ಮಾವ ಸಾಕ್ಷಿಯಾಗಿ ಸಹಿ ಹಾಕಬೇಕು, ಅವರು ಹೇಳಿದಂತೆ ಮಾಡಬೇಕಾಗತ್ತೆ. ಎಲ್ಲರೂ ಸಹಿಗಳನ್ನು ತೆಗೆದುಕೊಂಡು ಆತ ಅಲ್ಲಿಂದ ಹೊರಟು ಹೋಗ್ತಾನೆ. ಕೊನೆಗೂ ತುಂಬ ತಲೆ ಉಪಯೋಗಿಸಿ ಹೀಗೆ ಕಾನೂನುಬದ್ಧವಾಗಿ ದಕ್ಷಿತಾ ಈ ಕಾಶಿನಾಥನ ಆಸ್ತಿಯಾಗೇ ಬಿಟ್ಲು. ಅವನು ವಿಜಯೋತ್ಸವದ ನಗುವಿನೊಂದಿಗೆ ಹೇಳ್ತಾನೆ, ವಿಶ್ವನಾಥ, ನಿನ್ನ ವಿನಾಶ ಶುರುವಾಗಿದೆ. ನನ್ನ ಮನೆಯಿಂದ ಹೊರಗೆ ಹೋಗು. ಇನ್ನು ಮುಂದೆ ನೀನು ಇಲ್ಲೇ ಇದ್ದರೆ ನಿನ್ನ ಮಗಳು ಅಳುವುದನ್ನು ನೀನು ನೋಡ್ತಾನೇ ಇರಬೇಕಾಗತ್ತೆ, ನಿನಗೂ ಕಷ್ಟ ಆಗುತ್ತೆ. ದಯವಿಟ್ಟು ಈಗ ಹೊರಟು ಹೋಗು ಅಂತ ಹೇಳ್ತಾನೆ. ವಿಶ್ವನಾಥನ ಮನಸ್ಸಿನಲ್ಲಿ ಅವನ ಮಗಳ ಭವಿಷ್ಯ ಒಂದೇ ಇತ್ತು. ಅವರು ಅಷ್ಟಿಷ್ಟಲ್ಲದೆ ತಮ್ಮ ಮಗ ಹಾಗೂ ಹೆಂಡತಿಯನ್ನು ಕರೆದುಕೊಂಡು ಹೊರಟು ಹೋದರು. ಎಲ್ಲರೂ ಹೋದಾಗ ದಕ್ಷಳ ಭಯ ಇನ್ನೂ ಹೆಚ್ಚಿಗೆ ಆಯಿತು. ಈ ರಾಕ್ಷಸನ ಕೈಯಲ್ಲಿ ತನ್ನ ಜೀವನ ಅಂತ್ಯಗೊಳ್ಳುವುದು ಖಚಿತ ಎಂದು ಅವಳು ಅಂದುಕೊಂಡೇ ಬಿಟ್ಲು. ಅವಳು ಭಯದಿಂದ ಕೋಣೆಯ ಒಂದು ಮೂಲೆಯಲ್ಲಿ ಸುರುಳಿಯಾಗಿ ಕುಳಿತುಕೊಂಡ್ಬಿಟ್ಲು. ತುಂಬ ಭಯದಿಂದ ನಡುಗ್ತಾ ಇದ್ಲು. ಸ್ವಲ್ಪ ಸಮಯದ ನಂತರ ಕಾಶಿ ದಕ್ಷಾಳ ಮುಂದೆ ಒಂದು ದೊಡ್ಡದಾದ ಬ್ಯಾಗನ್ನು ಎಸಿತಾನೆ. ಅವಳು ಭಯದಿಂದ ಅವನನ್ನು ನೋಡ್ತಾನೆ ಇದ್ಲು. ನಿನ್ನ ಬಟ್ಟೆಗಳು, ನಿನ್ನ ತಂದೆ ಅವುಗಳನ್ನು ನಿನಗಾಗಿ ಬಿಟ್ಟು ಹೋಗಿದ್ದಾರೆ, ಹೋಗಿ ಫ್ರೆಶ್ ಆಗಿ ಬೇಗ ಬೇಗ ಬಾ. ಅವನು ಹೇಳಿದ ಮಾತನ್ನು ಕೇಳಿಯೂ ಕೂಡ ಅವಳು ನೆಲದ ಮೇಲೆ ಕುಳಿತಿದ್ದನ್ನು ನೋಡ್ತಾನೆ. ಅವನಿಗೆ ಇನ್ನಷ್ಟು ಕೋಪ ಬಂತು. ಅವನು ಅವಳನ್ನು ಎಳೆದುಕೊಂಡು ಗೋಡೆಗೆ ತಳ್ಳಿ ಅವಳ ಮುಖವನ್ನು ಹಿಡಿದ. ನಾನು ಏನಾದರೂ ಹೇಳಿದರೆ ನೀನು ಕೇಳೋಕ್ಕಾಗಲ್ವಾ? ನಾನು ಹೇಳಿದ ಹಾಗೆ ಪಟ ಪಟ ಅಂತ ಮಾಡ್ತಾ ಇರಬೇಕು, ಇಲ್ಲಾಂದರೆ ಪರಿಸ್ಥಿತಿ ಇನ್ನೂ ಕೆಟ್ಟದಾಗುತ್ತಾನೇ ಹೋಗುತ್ತೆ. ಹೋಗು ಹೋಗು, ಬೇಗ ಫ್ರೆಶ್ ಆಗಿ ಬಾ. ಅವಳಿಂದ ಭಯದಿಂದ ಕೂಗು ಹೊರಟಿತು. ಅವಳು ಅವನ ಕೈಯಲ್ಲಿದ್ದ ಬಟ್ಟೆಯನ್ನು ತೆಗೆದುಕೊಂಡು ಬಾತ್ರೂಮ್ಗೆ ಒಂದೇ ದಾಪಿಗೆ ಹೊಡೆದ್ಲು. ಬಾತ್ರೂಮ್ನಲ್ಲಿ ಕುಳಿತು ಸ್ವಲ್ಪ ಹೊತ್ತು ಅಳುತ್ತಿದ್ಲು. ಸ್ನಾನ ಮಾಡಿದಂತೆ ನಟಿಸಿ ಹೊರಗೆ ಬಂದ್ಲು. ಕೋಣೆಯಲ್ಲಿ ಅವನು ಇಲ್ಲದೆ ಇರುವುದನ್ನು ನೋಡಿ ಅವಳಿಗೆ ನಿಜವಾಗಿಯೂ ಹೋದ ಜೀವ ಬಂದಂಗಾಗಿ ಸ್ವಲ್ಪ ಸಮಾಧಾನ ಆಯಿತು. ಅವಳು ಕನ್ನಡಿಯಲ್ಲಿ ತನ್ನ ಕೂದಲನ್ನು ಬಾಚಿಕೊಂಡು ಜಡೆ ಹಾಕಿದ್ಲು. ಅವನು ಅವಳ ಹಣೆಗೆ ಹಚ್ಚಿದ ಕುಂಕುಮ ಮಸುಕಾಗಿತ್ತು. ಅವಳು ಕುಂಕುಮದ ಬಟ್ಟಲಿನಿಂದ ಒಂದು ಚಿಟಿಕೆ ಕುಂಕುಮವನ್ನು ತೆಗೆದುಕೊಂಡು ಹಣೆಗೂ ಹಚ್ಕೊಳ್ತಾಳೆ. ಯಾವುದೇ ಕಾರಣವಿಲ್ಲದೆ ಅವಳ ಕಣ್ಣುಗಳಲ್ಲಿ ನೀರು ಧಾರಾಕಾರವಾಗಿ ಹರಿತಾ ಇದೆ. ಇದೇ ನನ್ನ ಹಣೆ ಬರಹ, ಅದನ್ನು ಅನುಭವಿಸದೆ ಬೇರೆ ದಾರಿ ಇಲ್ಲ. ತಾನು ತಂದೆ ಮಾಡಿದ ತಪ್ಪಿಗೆ ಮಗಳು ಶಿಕ್ಷೆ ಅನುಭವಿಸಬೇಕಾಗಿರೋ ಪರಿಸ್ಥಿತಿ. ಅವಳು ತನ್ನನ್ನೇ ತಾನು ಸಮಾಧಾನಪಡಿಸ್ಕೊಂಡ್ಳು. ದಕ್ಷ ಕೋಣೆಯಿಂದ ಹೊರಬಂದು ಮೆಟ್ಟಿಲು ಇಳಿದು ಹಾಲ್ಗೆ ಬಂದ್ಲು. ಅವಳು ಸುತ್ತಲೂ ನೋಡಿದ್ಲು. ಮನೆ ಅರಮನೆಯಂತೆಯೇ ಇದೆ, ದೊಡ್ಡ ಬಂಗಲೆ. ಅವಳು ಅಲ್ಲಿಂದ ಸೋಫಾದ ಮೇಲೆ ಕುಳಿತಳು.
ಆ ಭೂತ ಇಲ್ಲಿ ಎಲ್ಲೂ ಕಾಣ್ತಿಲ್ಲ. ಅಯ್ಯೋ, ಅವನ ಮುಂದೆ ನಿಲ್ಲಬೇಕಂದ್ರೆ ನನ್ನ ದೇಹ ನಡುಗೋಗುತ್ತೆ. ಅವಳು ಅವನು ಒಡೆದ ಕೆನ್ನೆಯನ್ನು ಮತ್ತೆ ಮುಟ್ಟಿ ಮುಟ್ಟಿ ನೋಡಿಕೊಂಡ್ಳು. ಹಾಂ, ನನಗೆ ಈ ರೀತಿಯ ಹೊಡೆತಗಳೇನ ಜಾಸ್ತಿ ಆದರೆ ಬೇಗನೆ ನನ್ನ ಬಾಯಿಯಲ್ಲಿರುವ ಹಲ್ಲುಗಳೆಲ್ಲ ಉದುರೋಗುತ್ತೆ. ನಮ್ಮ ಅಪ್ಪ ಮಾಡಿರೋ ತಪ್ಪಿಗೆ ನಾನೇ ಪ್ರಾಯಶ್ಚಿತ್ತ ಮಾಡಬೇಕಂತೆ. ಅವಳು ಈ ಬಗ್ಗೆ ಯೋಚಿಸ್ತಿದ್ದಾಗ ಮುಖ್ಯ ಬಾಗಿಲು ತೆರೀತು ಮತ್ತು ಕಾಶಿ ಒಳಗೆ ಬರ್ತಾನೆ. ಅವನ ಕೈಯಲ್ಲಿ ಹಲವಾರು ಬ್ಯಾಗ್ಗಳಿದ್ವು. ಕಾಶಿಯನ್ನು ನೋಡಿ ದಕ್ಷ ಎದುರಿ ಎದ್ದು ನಿಲ್ತಾಳೆ. ಅವನ ತೀಕ್ಷ್ಣ ನೋಟ ನನ್ನ ದೇಹವನ್ನು ದುರ್ಬಲಗೊಳಿಸ್ತು. ಓ ಓ, ಈ ಕೆಟೀಲಮ್ಮ ಹೊರಗೆ ಓಡಾಡೋಕೆ ಪ್ರಾರಂಭಿಸಿದ್ದಾಳೆ, ನಾನು ಕೋಣೆಯಲ್ಲೇ ಕುಳಿತಿದ್ದಾಳೆ ಅಂತ ಅಂದುಕೊಂಡೆ. ಅವನು ತನ್ನ ಕೈಯಲ್ಲಿದ್ದ ಬ್ಯಾಗ್ಗಳನ್ನು ಅವಳ ಕಡೆಗೆ ಇಡ್ತಿದ್ದ. ಇದೆಲ್ಲ ಸಾಮಾನುಗಳು ಅಡುಗೆಗೆ ಬೇಕಾಗಿರೋದು, ನಿನಗೇನು ಬೇಕೋ ಅದನ್ನು ಬೇಯಿಸ್ಕೊಂಡು ತಿನ್ನು. ಇವೆಲ್ಲವನ್ನು ಅಡುಗೆ ಮನೆಗೆ ತೆಗೆದುಕೊಂಡು ಹೋಗಬೇಕು ಅಂತ ನಾನು ನಿನಗೆ ಹೇಳಬೇಕಾಗಿಲ್ಲ ಅಲ್ವಾ? ಓಹ್, ಇಲ್ಲ ಇಲ್ಲ ಅಂತ ನಿಧಾನವಾಗಿ ಬಡಬಡಿಸಿದ್ಲು. ನಾನು ಫ್ರೆಶ್ ಆಗಿ ಬರೋಷ್ಟರಲ್ಲಿ ಇವೆಲ್ಲ ಟೇಬಲ್ ಮೇಲಿರಬೇಕು, ಅರ್ಥ ಆಯ್ತಾ? ನೀನು ಅಡುಗೆ ಮಾಡಬೇಕಾಗಿಲ್ಲ, ಅದರಲ್ಲಿ ಆಹಾರ ಕೂಡ ಇದೆ. ಹ್ಞೂ ಹ್ಞೂ ಅಂತ ಅವಳು ಗುನುಗಿದ್ಲು. ಹೆಚ್ಚಿಗೆ ಮಾತನಾಡುವಷ್ಟು ಧೈರ್ಯ ಅವಳಲ್ಲಿರಲಿಲ್ಲ. ಅವನು ಅವಳನ್ನು ನೋಡಿ ಮೇಲಕ್ಕೆ ಹೋಗ್ತಾ ಇದ್ದಾನೆ. ಅವಳ ಚಲನವಲನಗಳನ್ನು ಹಾಗೆ ನೋಡ್ತಾನೇ ಇದ್ದ. ಅಯ್ಯೋ ದೇವರೇ, ಇದೇನು ಕಷ್ಟ ನಂದು, ನಾನು ಹೀಗೆ ಇದ್ದರೆ ಸತ್ತೇ ಹೋಗ್ತೀನಿ. ಅದೆಷ್ಟೊಂದು ದೊಡ್ಡ ಅಡುಗೆ ಮನೆ, ಅವನು ಇಲ್ಲಿ ಫುಟ್ಬಾಲ್ ಆಡ್ತಾನ, ಇಷ್ಟು ದೊಡ್ಡ ಅಡುಗೆ ಮನೆ. ಅಯ್ಯೋ, ಅವನು ಹಿಂತಿರುಗಿದಾಗ ಇವೆಲ್ಲ ಸ್ವಚ್ಛಗೊಳಿಸ್ಬೇಕು ಅಂತ ಹೇಳಿದ್ದಾನೆ. ನನಗೆ ಎದೆ ಹೊಡಿತಾ ಇದೆ. ಇವತ್ತಿನವರೆಗೂ ಒಂದು ತಟ್ಟೆಯನ್ನು ಕೂಡ ತೆಗೆದು ಪಕ್ಕಕ್ಕೆ ಇಟ್ಟವಳಲ್ಲ. ಓ ಮುದುಕ, ಈಗ ಇಲ್ಲಿಗೆ ಬೇಗ ಬಾ, ಬೇಗನೆ ಇವೆಲ್ಲ ತೆಗೆದುಕೊಂಡು ಊಟದ ಟೇಬಲ್ ತಗೊಂಡು ಹೋಗಿ ಇಡುವ. ಅವಳು ಬೇಗನೆ ಎಲ್ಲವನ್ನ ಒಂದು ಬೌಲನಲ್ಲಿ ಇಟ್ಟು ಟೇಬಲ್ ಮೇಲೆ ಇಟ್ಲು. ನಂತರ ಅವಳು ಅಡುಗೆ ಮನೆಗೆ ಹಿಂತಿರುಗಿ ಅವನು ತಂದಿದ್ದ ಗೃಹ ಬಳಕೆಯ ಒಂದಷ್ಟು ವಸ್ತುಗಳನ್ನು ಬಾಟಲ್ಗಳೆಲ್ಲ ಸುರಿತಾ ಇದ್ದಾಳೆ. ಸ್ನಾನ ಮಾಡಿ ಕೆಳಗೆ ಬಂದ ಕಾಶಿ ಅಲ್ಲಿ ದಕ್ಷನನ್ನು ಕಾಣಲಿಲ್ಲ. ಅಡುಗೆ ಮನೆಗೆ ಹೋದಾಗ ಅವಳು ಎಲ್ಲ ಪಾತ್ರೆಗಳನ್ನು ಅಚ್ಚುಕಟ್ಟಾಗಿ ಇಟ್ಟಿರುವುದನ್ನು ನೋಡಿ ನಿಜವಾಗಿಯೂ ಶ್ರೀಮಂತರ ಮನೆ ಮಗಳು. ಈ ಥರ ಕೆಲಸಗಳನ್ನು ನೋಡಿ ಅವನಿಗೆ ಆಶ್ಚರ್ಯ ಆಗೋಯ್ತು. ಅವಳಿಗೆ ಇದೆಲ್ಲ ಗೊತ್ತಿದೆಯಾ ಅಂತ ಅವನು ಕೂಡ ತುಂಬ ಆಶ್ಚರ್ಯ ಪಡ್ತಾನೆ. ಅವನ ಧ್ವನಿ ಕೇಳಿಸ್ತು. ಅವಳು ಇದ್ದಕ್ಕಿದ್ದಂತೆ ಅವನ ಕಡೆಗೆ ಹೋಗಿ, ನಾನು ಇವೆಲ್ಲ ತೆಗೆದುಕೊಂಡೆ, ನಾನು ತಿನ್ನಲು ಎಲ್ಲವನ್ನ ಮೇಜಿನ ಮೇಲೆ ಇಟ್ಟಿದ್ದೇನೆ. ನಾನು ಇದನ್ನು ತೆಗೆದುಕೊಂಡ ನಂತರ ಬಂದು ಊಟ ಬಡಿಸಿ ನಾನು ಕೈ ತೊಳೆಯಲು ಬೇಗ ಬರ್ತೇನೆ. ಕಾಶಿಯವರೇ, ನೀವು ಕುಳಿತಿದ್ದೀರಾ? ಅವಳು ಹಠಾತ್ತಾಗಿ ಕರೆದಾಗ ಅವನು ಅವಳತ್ತ ನೋಡ್ದ. ಆಕೆ ಮಾತ್ರ ಬಹಳ ಬುದ್ಧಿವಂತೆಯ ಹಾಗೆ ಮನೆ ತುಂಬ ಓಡಾಡಿಕೊಂಡು ಕೆಲಸ ಮಾಡೋ ಥರ ನಾಟಕ ಆಡ್ತಿದ್ದಾಳೆ.
ತಕ್ಷಣ ಅವನಿಗೆ ನನ್ನನ್ನು ಹೆಸರಿಡಿದು ಕರೀತಿದ್ದಾಳ ಅನ್ನೋದು ನೆನಪಿಗೆ ಬಂತು. ಕೇಳಿದಾಗ ಅದು ದಯವಿಟ್ಟು ಕ್ಷಮಿಸಿ, ನಾನು ನಿಮ್ಮನ್ನು ಏನಂತ ಕರಿಬೇಕು ಅಂತ ಗೊತ್ತಾಗದೆ ಹಾಗೆ ಕರೆದ್ಬಿಟ್ಟೆ. ಸರಿ ಸರಿ, ಪರವಾಗಿಲ್ಲ ಹೋಗು. ಅವನು ಏನು ಹೇಳದೆ ಎದ್ದು ನಿಂತು ಕೈ ತೊಳೆದು ಹೊರಗೆ ಹೋಗ್ತಾನೆ. ಅವಳು ಕೈ ತೊಳೆದುಕೊಂಡು ಬಂದಾಗ ಅವನು ಮೇಜಿನ ಬಳಿ ತಿನ್ನಲು ಕುಳಿತುಕೊಂಡಿರ್ತಾನೆ. ಬಿಸಿ ಬಿಸಿ ಪರೋಟ ಮತ್ತು ಏನೋ ನಾನ್ ವೆಜ್. ಅವಳು ಅವನಿಗೆ ಅದನ್ನು ಬಡಿಸ್ತಾಳೆ. ಅವನಿಗೆ ತುಂಬ ಅಂದರೆ ತುಂಬ ಹಸುವಾಗ್ಬಿಟ್ಟಿತ್ತು. ಅವನು ಬೆಳಗ್ಗೆ ಏನನ್ನೂ ತಿಂದಿರಲಿಲ್ಲ. ಅವನು ತನ್ನ ಕಾರ್ಯ ಸಾಧನೆಯಲ್ಲಿ ನಿರತನಾಗಿಬಿಟ್ಟಿದ್ದ. ಈಗ ಅವನಿಗೆ ತುಂಬ ಹಸಿವಾಗಿ ಹೊಟ್ಟೆ ಹುರಿತಾ ಇದೆ. ಅವನು ಒಂದು ಕ್ಷಣ ಹಾಗೆಯೇ ನಿಂತ್ಕೊಂಡ್ಬಿಡ್ತಾನೆ. ನಾನು ನಿನಗೆ ಇನ್ನೂ ಬಡಿಸ್ಬೇಕಾ, ಇಲ್ಲ ಕುಳಿತು ತಿನ್ನು ಅವನು ಹೇಳಿದ ಕೂಡಲೇ ಅವಳು ಬೇಗನೆ ಪರೋಟ ಮತ್ತು ಮಾಂಸವನ್ನು ತನ್ನ ತಟ್ಟೆಗೆ ಹಾಕ್ಕೊಂಡು ತಿನ್ನೋಕೆ ಪ್ರಾರಂಭಿಸ್ತಾಳೆ. ಅವಳು ತುಂಬ ವೇಗವಾಗಿ ತಿನ್ನುತ್ತಿರುವುದನ್ನು ನೋಡಿ ಕಾಶಿ ಅವಳನ್ನು ನೋಡ್ತಾನೆ. ಏನೋ ನಿನಗೆ ಸ್ವಲ್ಪ ಸ್ವಲ್ಪ ಹೊತ್ತು, ಒಂದೇ ಹೊತ್ತು ಹಸಿವನ್ನು ಸಹಿಸ್ಕೊಳ್ಳೋ ಧೈರ್ಯನೂ ಇಲ್ವಾ ನಿನಗೆ? ಅದು ಹೇಗೆ ಸಾಧ್ಯ? ನೀನು 3 ಊಟದ ಬದಲಿಗೆ 4 ಊಟ ಮಾಡ್ತೀಯ, ಮಧ್ಯ ಮಧ್ಯ ಸ್ನ್ಯಾಕ್ಸು, ತಿಂಡಿ, ಜ್ಯೂಸು ಅಂತ ಕುಡಿತಿರೋ ಮಕ್ಕಳು ನೀವು. ಅವನು ಹಾಗೆ ವ್ಯಂಗ್ಯವಾಗಿ ಹೇಳ್ತಿದ್ದಾಗ ಅವಳಿಗೇನೋ ತುಂಬ ನೋವಾಯಿತು. ಅವನು ತಿನ್ನುವುದನ್ನು ನಿಲ್ಲಿಸಿ ಎದ್ದೇಳಲು ಪ್ರಾರಂಭಿಸಿದಾಗ ಅವನ ಮುಖ ಕೋಪದಿಂದ ಉದ್ವಿಗ್ನಗೊಂಡಿರುವುದನ್ನು ನೋಡಿ ಅವಳು ತಟ್ಟೆಯನ್ನು ಹಾಗೆ ಇಟ್ಟು ಕುರ್ಚಿಯ ಮೇಲೆ ಕುಳಿತಳು. ನೀನೇನಾದರೂ ಆ ತಟ್ಟೆಯಲ್ಲಿರೋ ಎಲ್ಲ ಆಹಾರವನ್ನು ತಿನ್ನದೆ ಇಲ್ಲಿಂದ ಎದ್ದರೆ ನಾನು ನಿನ್ನನ್ನು ಚೆನ್ನಾಗಿ ಹೊಡೆದು ಕಾಲು ಮುರಿತೀನಿ. ಇದು ನಿನ್ನ ಸಹೋದರ ವಿಶ್ವನಾಥ್ ಇತರರನ್ನು ಮೋಸ ಮಾಡಿ ಸಂಪಾದಿಸಿದ ಹಣದಿಂದ ಖರೀದಿಸಿದ ಆಹಾರವಲ್ಲ ಇದು. ಈ ಕಾಶಿನಾಥ್ ಸ್ವಂತ ದುಡಿಮೆಯಿಂದ ಇದನ್ನು ಖರೀದಿಸಿದ್ದಾನೆ. ಒಂದು ಪೈಸವನ್ನು ವ್ಯರ್ಥ ಮಾಡೋಕ್ಕೆ ನಾನು ಬಿಡೋದೇ ಇಲ್ಲ. ಅರ್ಥ ಆಯ್ತಾ? ನಿನ್ನ ಅಪ್ಪನ ಮನೆಯಲ್ಲಿ ಮಾಡೋ ಕೆಲಸಗಳೆಲ್ಲ ಇಲ್ಲೆಲ್ಲ ಮಾಡಿದ್ರೆ ನಿನ್ನ ಕಾಲು ಮುರಿತೀನಿ. ಅವಳು ಭಯದಿಂದ ತಲೆ ಅಳ್ಳಾಡಿಸಿದ್ಲು. ಊಟ ಮುಗಿಸಿದ ನಂತರ ಅವಳು ಎಲ್ಲ ಪಾತ್ರೆಗಳನ್ನು ತೊಳೆದು ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸಿ ಕೋಣೆಗೆ ಹೋಗ್ತಾಳೆ. ಅವಳು ಕಾಶಿನಾಥನನ್ನ ಅಲ್ಲಿ ನೋಡಲಿಲ್ಲ. ಆ ಕೋಣೆಯಲ್ಲಿ ನಿಂತಿದ್ದಾಗ ಅವಳು ಸಂಪೂರ್ಣವಾಗಿ ಭಯಭೀತಳಾಗ್ಬಿಟ್ಟಿದ್ದಾಳೆ. ಆಗ ಅವಳು ಕೋಣೆಯಿಂದ ಬಾಲ್ಕನಿಯ ಬಾಗಿಲು ತೆರೆದಿರುವುದನ್ನು ನೋಡಿದ್ಲು. ಅವಳು ನಿಧಾನವಾಗಿ ಅಲ್ಲಿಗೆ ಹೋದ್ಲು. ನೋಡಿದರೆ ಅಲ್ಲಿ ಕಾಶಿನಾಥನ್ ಅಲ್ಲಿ ನಿಂತು ಸಿಗರೇಟನ್ನು ಸೇದುತ್ತಾ ಆಕಾಶವನ್ನು ನೋಡ್ತಿದ್ದಾನೆ. ಅವನ ಕಣ್ಣುಗಳು ಆ ಚಂದ್ರನ ಬೆಳಕಿನಿಂದ ತುಂಬಿದಂತೆ ಅವಳಿಗನ್ನಿಸ್ತು. ಕಾಶಿ ಇದ್ದಕ್ಕಿದ್ದ ಹಾಗೆ ತಿರುಗಿ ನೋಡಿದಾಗ ದಕ್ಷ ತನ್ನ ಪಕ್ಕದಲ್ಲಿ ನಿಂತಿರುವುದನ್ನು ನೋಡ್ತಾನೆ. ಅವನಿಗೆ ಶಾಕ್ ಆಗುತ್ತೆ. ಏನು ನೀನು ಇಲ್ಲಿಗೇನು ನೋಡೋಕೆ ಬಂದೆ? ನಾನು ಆ ಬಾಗಿಲು ತೆರೆಯುವುದನ್ನು ನೋಡಿದಾಗ ನಾನು ಇಲ್ಲಿಗೆ ಬಂದೆ. ಕಾಶಿ ಅವರು ಇಲ್ಲಿ ಕುಳಿತಿದ್ದಾರೆ ಅಂತ ನೋಡಿದೆ. ನಾನು ಇಲ್ಲಿ ಯಾಕೆ ನಿಂತಿದ್ದೇನೆ ಅಂತ ನಿನಗೆ ಗೊತ್ತಾ? ನಾನು ಈ ಆಕಾಶದಲ್ಲಿರುವ ನನ್ನ ತಂದೆ ತಾಯಿ, ನನ್ನ ರಾಮ್ ಅಪ್ಪ ಮತ್ತು ನೀಲು ಅಮ್ಮ ಅವರೊಂದಿಗೆ ಮಾತನಾಡೋಕೆ ಅಂತ ನಿಂತಿದ್ದೀನಿ.
ನಿನಗೆ ಒಂದು ವಿಷಯ ಸರಿಯಾಗಿ ಗೊತ್ತಿರಲಿ, ಈ ಕಾಶಿನಾಥ್ ನಿನ್ನ ತಂದೆಯ ಕಾರಣದಿಂದಾಗಿಯೇ ಅನಾಥನಾಗಿ ಒಬ್ಬಂಟಿಯಾಗಿ ಬೆಳೆದಿದ್ದು. ನಾನು ಅವನನ್ನು ಒಂಟಿಯಾಗೇ ಬಿಡೋದೇ ಇಲ್ಲ. ನನ್ನ ತಂದೆ ಮತ್ತು ತಾಯಿ ಇನ್ನೂ ನನ್ನ ಮನಸ್ಸಿನಲ್ಲಿ ಅಗ್ಗದಿಂದ ನೇತಾಡ್ತಾನೇ ಇದ್ದಾರೆ. ನಾನು ಆ ಸೇಡನ್ನು ತೀರಿಸ್ಕೊಳ್ಳದೆ ಇರೋದೇ ಇಲ್ಲ. ಹಾಗೆ ಹೇಳಿ ಒಂದು ಕೈಯಿಂದ ಅವಳ ಕೆನ್ನೆಯನ್ನು ಹಿಡಿದು ಗೋಡೆಗೆ ಒತ್ತಿ ಮತ್ತೊಂದು ಕೈಯಲ್ಲಿರುವ ಸಿಗರೇಟ್ ತುಂಡನ್ನು ಅವಳ ಮಣಿಕಟ್ಟಿಗೆ ಹೊತ್ತಿದ್ದ. ಅವನಿಗೆ ಯಾಕೋ ಕೆಟ್ಟ ಕೋಪ ಬರುವಂತಿತ್ತು. ಒಂದು ಕ್ಷಣ ಅಲ್ಲಿಯೇ ನಿಂತ ನಂತರ ಅವನು ಬೇಗನೆ ವಾರ್ಡ್ರೂಮ್ನಿಂದ ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಯನ್ನು ತೆಗೆದುಕೊಂಡು ಹತ್ತಿ ಉಂಡೆಯಲ್ಲಿ ಔಷಧಿಯನ್ನು ಅದ್ದಿ ಅವಳ ಮಣಿಕಟ್ಟಿನ ಮೇಲೆ ಇಟ್ಟಿದ್ದ. ಯಾಕೋ ಅವನು ಹೋಗ್ತಾ ಹೋಗ್ತಾ ಅವನ ಮನಸ್ಸಿನ ನೋವನ್ನು ನೆನೆಸ್ಕೊಳ್ತಿದ್ದಾಗ ಆಕೆಗೆ ಏನು ಮಾಡ್ತಾನೆ ಅನ್ನೋ ಅರಿವೇ ಅವನಿಗಿರಲಿಲ್ಲ. ಅವನು ಔಷಧಿಯನ್ನು ಹಾಕಿದಾಗ ದಕ್ಷಗೆ ಸ್ವಲ್ಪ ಆರಾಮವಾಗಿತ್ತು. ಅವಳ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ನಾನು ನನ್ನದೇ ಆದ ಜಗತ್ತಿನಲ್ಲಿ ಮುಳುಗಿರುವಾಗ ನೀನು ನನ್ನ ಮುಂದೆ ಬರದಿದ್ದರೆ ಇದಕ್ಕಿಂತ ದೊಡ್ಡ ನೋವನ್ನು ನನ್ನಿಂದ ಅನುಭವಿಸ್ತಿದ್ದೆ. ನಾನು ನಿನ್ನನ್ನು ನನ್ನ ಮುಂದೆ ನೋಡಿದಾಗಲೆಲ್ಲ ನನಗೆ ನಿನ್ನ ತಂದೆ ಆ ದುಷ್ಟ ನೆನಪಾಗ್ತಾನೆ. ನಾನು ಮಲಗಬಹುದಾ ಅಂತ ಕೇಳ್ತಾಳೆ. ಅವಳು ಸಂಪೂರ್ಣವಾಗಿ ಅಸಹಾಯಕಳಾಗಿದ್ಲು. ನೀನು ಮಲಗಬಹುದು, ಆದರೆ ಹಾಸಿಗೆಯ ಮೇಲಲ್ಲ. ವಿಶ್ವನಾಥನ್ ಬಾಸ್ ಮಗಳು ಇಂದಿನಿಂದ ರೇಷ್ಮೆ ಹಾಸಿಗೆಯ ಮೇಲೆ ಮಲಗಲು ಸಾಧ್ಯವಿಲ್ಲ. ನೆಲದ ಮೇಲೆ ಮಲಗುವುದರ ಸೌಕರ್ಯವೂ ಅವಳಿಗೆ ತಿಳಿಯಬೇಕು. ಅವಳು ಮೌನವಾಗಿ ಬರೀ ನೆಲದ ಮೇಲೆ ಸುರುಳಿಯಾಗಿ ಕುಳಿತಳು. ಆದರೆ ಅವಳು ಹಾಗೆ ಮಲಗುತ್ತಾಳೆಂದು ಅವನು ನಿರೀಕ್ಷಿಸೇ ಇರಲಿಲ್ಲ. ಅವಳು ಬರೀ ನೆಲದ ಮೇಲೆ ಮಲಗಿದರೆ ಏನಾದರೂ ಸಂಭವಿಸಿದರೆ? ಅವನು ಬೇಗನೆ ಒಂದು ಚಾಪೆ, ದಿಂಬು ಹಾಸಲು ಒಂದು ಬೆಡ್ಶೀಟ್ ಮತ್ತು ಹೊದೆಯಲು ಒಂದು ಕಂಬಳಿಯನ್ನು ತೆಗೆದು ಅವಳ ಮುಖದ ಮೇಲೆ ಎಸೆದ. ಅವಳು ಅದನ್ನು ತೆಗೆದುಕೊಂಡು ಹಾಸಿದ್ಲು ಮತ್ತು ಅದರ ಮೇಲೆ ಮಲಕ್ಕೊಳ್ತಾಳೆ. ಅದೇ ರೂಮಿನಲ್ಲಿ ಅವನು ಕೂಡ ಹಾಸಿಗೆ ಮೇಲೆ ಮಲಗ್ತಾನೆ. ಅವಳು ಮೌನವಾಗಿ ಅಳುತ್ತಾ ಅಳುತ್ತಾ ಅವಳಿಗೆ ಉಸಿರಾಡೋಕ್ಕೂ ತುಂಬ ತೊಂದರೆ ಆಗ್ಬಿಡ್ತು. ಹಾಗೆ ನಿದ್ದೆಗೆ ಜಾರ್ತಾಳೆ. ಬೆಳಗ್ಗೆ ಎಂದಿನಂತೆಯೇ ಅವಳು ಬೇಗನೆ ಎದ್ಲು. ದೇಹಕ್ಕೆ ತುಂಬ ನೋವಾಗಿತ್ತು, ಕಣ್ಣೆಲ್ಲ ಊದ್ಕೊಂಡಿತ್ತು, ಮುಖ ಕೆಂಪಗಾಗಿತ್ತು. ಆದರೆ ಅವಳು ಅದನ್ನು ಲೆಕ್ಕಿಸದೇ ಇದ್ಲು. ಅವಳು ಕಾಶಿಯನ್ನು ನೋಡಿದಾಗ ಅವನು ಚೆನ್ನಾಗಿ ನಿದ್ರಿಸ್ತಾ ಇದ್ದಾನೆ. ಅವನು ಮಲಗಿದ್ದಾಗ ತುಂಬ ಶಾಂತ ಮತ್ತು ಬಡವನಂತೆ ಕಾಣ್ತಾ ಇದ್ದನು. ಅವಳು ಅವನ ಮುಖವನ್ನು ದಿಟ್ಟಿಸಿ ನೋಡ್ತಾಳೆ. ಅಯ್ಯೋ, ಇವನು ಮಲಗಿದಾಗ ಎಂಥ ಬಡಪಾಯಿ ಥರ ಕಾಣ್ತಾನೆ, ಆದರೆ ಎಂತಹ ರಾಕ್ಷಸನ ಪಾತ್ರ ಇವಂದು. ಇವನು ಕಾಶಿನಾಥ್ ಅಲ್ಲ, ಕಲಾನಾಥ್. ಅವಳು ತುಂಬ ಜೋರಾಗಿ ಹೇಳಿದ್ಲು. ದೇವರೇ, ಈ ರಾಕ್ಷಸ ಇದನ್ನು ಕೇಳಿಬಿಟ್ರೆ ನನ್ನನ್ನು ಆ ಗೋಡೆಯಿಂದ ಎಳೆದುಕೊಂಡು ಹೋಗ್ತಾನೆ. ಅವಳು ಬೇಗನೆ ತನ್ನ ಬಟ್ಟೆಯನ್ನು ತೆಗೆದುಕೊಂಡು ಬಾತ್ರೂಮ್ಗೆ ಓಡಿ ಹೋಗ್ತಾಳೆ. ಸ್ನಾನ ಮಾಡಿದ ನಂತರ ಅವಳು ತನ್ನ ಕೂದಲನ್ನು ಬಾಚಿಕೊಂಡು ಜಡೆ ಹಾಕೊಳ್ತಾಳೆ. ಹಣೆಯ ಮೇಲಿನ ಸಿಂಧೂರ ಮತ್ತು ಹಣೆಯ ಮೇಲೆ ಒಂದು ಸಣ್ಣ ಚುಕ್ಕೆಯನ್ನು ಮುಟ್ಟಿ ಕೆಳಗೆ ಹೋಗ್ತಾಳೆ. ಅವಳು ಅಡುಗೆ ಮನೆ ತಲುಪಿದಾಗ ಅವಳು ಮೊದಲು ಕಾಫಿಯನ್ನು ಮಾಡಿ ಫ್ಲಾಸ್ಕ್ಗೆ ಸುರಿತಾಳೆ.
ಏನು ಮಾಡಬೇಕೋ, ಏನು ತಿನ್ನಬೇಕೋ, ಈ ಭೂತ ತಂದಿದ ಅದರೊಳಗೆ ಪುಟ್ಟು ಹಿಟ್ಟಿತ್ತು. ಹಾಗಾದರೆ ನಾನೇ ಪುಟ್ಟು ಮಾಡಬಹುದು. ಪುಟ್ಟಿಯಿಂದ ಯಾವ ರೀತಿಯ ಕರಿ ಮಾಡಬೇಕೆಂದು ಯೋಚಿಸಿದೆ. ಕೊನೆಗೆ ಮನಸ್ಸಿಗೆ ಬಂದ ಹಾಗೆ ಸ್ವಲ್ಪ ಹಸಿರು ಬೀನ್ಸ್ ತೆಗೆದುಕೊಂಡು ತೊಳೆದು ಕುಕ್ಕರ್ನಲ್ಲಿ ಹಾಕಿ ಗ್ಯಾಸ್ಗೆ ಹಾಕ್ದೆ. ಪುಟ್ಟಿನ ಹಿಟ್ಟನ್ನು ಚೆನ್ನಾಗಿ ಹುರಿದು ಮಿಶ್ರಣ ಕೂಡ ಮಾಡಿದ್ಲು. ಈಗ ಇದಕ್ಕೆ ಸೇರಿಸಲು ತೆಂಗಿನಕಾಯಿ ಎಲ್ಲಿದೆ ಅಂತ ಹುಡುಕಾಡ್ತಿದ್ದಾಳೆ. ಅವಳು ಅಡುಗೆ ಮನೆಯ ಸುತ್ತಲೂ ಹುಡುಕಿದ್ಲು ಮತ್ತು ಅಂತಿಮವಾಗಿ ಅದನ್ನು ಅವಳು ಕಂಡುಕೊಳ್ತಾಳೆ. ಪಾಪ, ಹೇಗೋ ಅಲ್ಪ ಸ್ವಲ್ಪ ಕೆಲಸ ಕಲ್ತಿದ್ದಕ್ಕೆ ಉಪಯೋಗ ಆಗಿತ್ತು. ಇಲ್ಲ ಅಂದರೆ ಆ ಕಾಶಿಯ ಕೈಲಿ ಬೈಸ್ಕೊಂಡು ಓಡಿಸ್ಕೊಂಡು ಬಹುಶಃ ಸತ್ತೋಗ್ತಿದ್ಲೋ ಏನೋ. ನಂತರ ಎಲ್ಲವೂ ಬಹಳ ಬೇಗನೆ ಆಯಿತು. ಪುಟ್ಟು ಮತ್ತು ಕರಿ ಕೇವಲ ನಿಮಿಷಗಳಲ್ಲೇ ಸಿದ್ಧವಾಗ್ಬಿಡ್ತು. ಈ ಸಮಯದಲ್ಲಿ ಕಾಶಿ ಕೋಣೆಯಲ್ಲಿ ಆಳವಾದ ನಿದ್ರೆಯಿಂದ ಕೊನೆಗೂ ಎಚ್ಚರಗೊಳ್ತಾನೆ. ಕಣ್ಣು ತೆರೆದು ಮೊದಲು ದಕ್ಷಾ ಮಲಗಿದ್ದ ಸ್ಥಳವನ್ನು ನೋಡ್ತಾನೆ. ಒಂದು ಕ್ಷಣ ಅವಳನ್ನು ಅಲ್ಲಿ ನೋಡದೇ ಇದ್ದಾಗ ಅವನಿಗೆ ಸ್ವಲ್ಪ ಆತಂಕ ಕೂಡ ಆಗುತ್ತೆ. ಯಾಕಂದರೆ ಆಕೆ ಮನೆ ಬಿಟ್ಟು ಹೋಗಿದ್ರೆ ಅಂತ. ಆದರೆ ಅವನ ತುಟಿಗಳಲ್ಲಿ ಒಂದು ನಗು ಮೂಡುತ್ತೆ ಕೆಲವೇ ಕ್ಷಣದಲ್ಲಿ. ಈ ಮನೆಯ ಎಲ್ಲ ಮುಖ್ಯ ಬಾಗಿಲುಗಳು ರಿಮೋಟ್ ಕಂಟ್ರೋಲ್ನಿಂದ ನಿಯಂತ್ರಿಸಲ್ಪಡುತ್ತವೆ. ನಾನು ಅಂದುಕೊಂಡರೆ ಮಾತ್ರ ಅವು ತೆರೆಯಲು ಸಾಧ್ಯ. ಆದರೆ ಅವಳು ಎಲ್ಲಿಗೆ ಹೋದ್ಲು? ಅವನು ತನ್ನ ಫೋನನ್ನು ತೆಗೆದು ಸಂಪರ್ಕಗೊಂಡಿರುವ CCTV ದೃಶ್ಯಗಳನ್ನು ನೋಡ್ತಾನೆ. ಎಲ್ಲಿದ್ದಾಳೆ ಈಕೆ ಅಂತ. ಓಹೋ, ಓಹ್, ನನ್ನ ಪ್ರೇಯಸಿ ಅಡುಗೆ ಮನೆಯಲ್ಲಿ ಏನನ್ನಾದರೂ ಅಡುಗೆ ಮಾಡಿರಬೇಕು, ಅವಳಿಗೆ ಗೊತ್ತಿರೋದು ಏನು ಅಂತ ಹೇಳುತ್ತಾ ಅವನು ಬೇಗನೆ ಫ್ರೆಶ್ ಆಗೋಕೆ ಅಂತ ಹೇಳಿಬಿಟ್ಟು ಸ್ನಾನದ ಮನೆಗೆ ಹೊರಡ್ತಾನೆ. ಓಹ್, ಈಗ ಎಲ್ಲನೂ ಸಿದ್ಧ ಆಗಿಬಿಟ್ಟಿದೆ. ಈಗ ನಾನು ಮಾಡಬೇಕಾಗಿರೋದು ಕರಿಬೇವಿನ ಒಗ್ಗರಣೆ. ಅವಳು ಸಾಸಿವೆ, ನೆಲದ ಮೆಣಸು, ಒಣಗಿದ ತೆಂಗಿನಕಾಯಿ, ತೆಂಗಿನ ಎಣ್ಣೆಯಿಂದ ಒಗ್ಗರಣೆ ಹಾಕಿದಾಗ ಅದರ ಪರಿಮಳ ಸುಗಂಧ ಇಡೀ ಮನೆಯನ್ನು ಆವರಿಸ್ತು. ಯಾಕೋ ಗೊತ್ತಿಲ್ಲ, ಕಾಶಿ ಮೆಟ್ಟಿಲುಗಳನ್ನು ಇಳಿಯುವಾಗ ಅವನಿಗೆ ಕರಿಬೇವಿನ ಪರಿಮಳ ಬಂದು ಅವನ ಮೂಗಿಗೆ ಹೊಳ್ಳೆಗಳನ್ನು ತಲುಪುತ್ತೆ. ಒಂದು ಕ್ಷಣ ಅವನ ತಾಯಿಯ ಮುಖ ನೆನಪಿಗೆ ಬಂದಿತ್ತು. ತಾಯಿ ಅಡಿಗೆ ಮಾಡುವಾಗ ಬರುವ ಅದೇ ಪರಿಚಿತ ಪ್ರೀತಿಯ ಪರಿಮಳ ಅದು. ಅವನು ಬೇಗನೆ ಮೆಟ್ಟಿಲುಗಳನ್ನು ಇಳಿದು ಅಡುಗೆ ಮನೆಗೆ ಹೋಗ್ತಾನೆ. ಅಷ್ಟರಲ್ಲಿ ದಕ್ಷ ಈಗಾಗಲೇ ಎಲ್ಲವನ್ನ ಬೌಲ್ನಲ್ಲಿ ಇಟ್ಬಿಟ್ಟು ರೆಡಿ ಮಾಡಿಬಿಟ್ಟಿದ್ದಾಳೆ. ಅವಳು ತಿರುಗಿ ಕಾಶಿ ಅಲ್ಲಿ ನಿಂತಿರುವುದನ್ನು ನೋಡಿದಾಗ ಫುಲ್ ಎದುರು ಬಿಡ್ತಾಳೆ. ಆದರೆ ಅವಳು ಅವನನ್ನು ನೋಡಿ ನಗ್ತಾಳೆ. ತುಂಬ ನಾಜೂಕಾಗಿ, ನಾನು ಉಪಹಾರ ತೆಗೆದುಕೊಳ್ಳಲೆ ಕಾಶಿ? ಅವಳು ಅವನನ್ನು ಹೇಗೋ ಕೇಳ್ತಾಳೆ. ಅವನು ತಲೆ ಅಲ್ಲಾಡಿಸಿ ಊಟದ ಟೇಬಲ್ಗೆ ಹೋಗ್ತಾನೆ. ಅವಳು ಬೇಗನೆ ಎಲ್ಲವನ್ನ ಟೇಬಲ್ಗೆ ತಂದಳು. ಅವಳು ಬೌಲ್ ತೆಗೆದು ಅವನಿಗೆ ಅಬೆಯಾಡುವ ಪುಟ್ಟು ಮತ್ತು ಹಸಿರು ಕರಿಯನ್ನು ಬಡಿಸ್ತಾಳೆ. ಅವನು ಅವಳನ್ನು ನೋಡ್ತಾ ಇದ್ದಾನೆ. ಇದರಲ್ಲಿ ವಿಷವಿಲ್ಲ ತಾನೇ ಅಲ್ವಾ? ನೀನು ಆ ವಿಶ್ವನಾಥನ ಮಗಳಲ್ಲ ಅಂತ ಕೇಳಿದ್ದೆ. ಅವನ ಪ್ರಶ್ನೆ ಅವಳಿಗೆ ತುಂಬ ಬೇಸರವನ್ನುಂಟು ಮಾಡಿತ್ತು. ಅವಳು ಅದಕ್ಕೆ ಉತ್ತರಿಸದೆ ಅದರಿಂದ ಒಂದು ಪುಟ್ಟು ತುಂಡನ್ನು ತೆಗೆದುಕೊಂಡು ಅದನ್ನು ಕರಿಬೇವಿನೊಂದಿಗೆ ಬೆರೆಸಿ ಅವನಿಗೆ ತೋರಿಸಿದ್ಲು. ಈಗ ಅದನ್ನು ಧೈರ್ಯದಿಂದ ತಿನ್ನು. ಅವನು ಅವಳನ್ನು ಕೂರಿಸಿ ಅವಳನ್ನು ನೋಡಿ ತಿನ್ನಲು ಪ್ರಾರಂಭಿಸ್ತಾನೆ.
ಬಹಳ ಸಮಯದ ನಂತರ ಅವಳ ತಾಯಿಯ ಅದೇ ರುಚಿ ಅವನ ನಾಲಿಗೆಗೆ ಬಂದಂತಾಗುತ್ತೆ. ಅವನ ಕಣ್ಣುಗಳು ತಿಳಿಯದೆ ತುಂಬಿದವು. ಹೌದೌದು, ಈ ರುಚಿ ಅವಳಿಗೆ ಏನೂ ತಿಳಿದಿಲ್ಲ. ಆಕೆ ಹೇಗೆ ಸಾಧ್ಯ ಇದನ್ನೆಲ್ಲ ತಿಳಿದುಕೊಳ್ಳೋಕೆ? ನಾನು ಭಾವಿಸಿದ್ದು ತಪ್ಪು, ಅವನು ತನ್ನೊಳಗೆ ಅಂದ್ಕೊಳ್ತಾನೆ. ಅವಳು ಅಡುಗೆ ಕೆಲಸದಲ್ಲಿ ನಿಪುಣಳು ಅಲ್ಲವೇ? ತಿನ್ನುವಾಗ ಅವನು ಅವಳನ್ನು ಕೇಳ್ತಾನೆ, ಹೆಂಗೆ ಇದೆಲ್ಲ ಅಡುಗೆ ಹೇಗೆ ಮಾಡೋಕ್ಕೆ ಸಾಧ್ಯ ನೀನು ಅಂತ. ಹ್ಞೂ, ನಮ್ಮಮ್ಮ ನನಗೆ ಎಲ್ಲವನ್ನ ಕಲಿಸಿದ್ದಾರೆ. ಹಾಂ ಹಾಂ, ಅದು ಒಳ್ಳೆಯದು. ನಾಳೆ ನೀನು ಕೋಟ್ಯಾಧಿಪತಿಯ ಮಗಳಾಗಿ ಬೀದಿಗೆ ಬೀಳ್ತೀಯ. ಆಗ ನೀನು ಎಲ್ಲಿ ಬೇಕಾದರೂ ಹೋಗಿ ಅಡುಗೆ ಕೆಲಸಗಾರರಾಗಿ ಕೆಲಸ ಮಾಡಬಹುದು ಅಂತ ಅವನು ವ್ಯಂಗ್ಯವಾದ ಮಾತುಗಳನ್ನು ಆಡ್ತಾನೆ. ಅಡುಗೆ ಕೆಲಸ ಅಷ್ಟೊಂದು ಕೀಳು ಮಟ್ಟದ್ದು ಕೆಟ್ಟದಲ್ಲ ಕಲಾನಾಥ್, ಅದಕ್ಕೂ ಸ್ವಲ್ಪ ಬುದ್ಧಿವಂತಿಕೆ ಇರಬೇಕು, ಅವಳು ತನ್ನೊಳಗೆ ಹೇಳ್ಕೊಳ್ತಾಳೆ. ಊಟ ಮಾಡಿದ ನಂತರ ಅವಳು ಎದ್ದು ಕೈ ತೊಳೆದು ಅವನ ಮುಂದೆ ನಿಂತ್ಕೊಳ್ತಾಳೆ. ಅವನು ಅವಳ ಮುಂದೆ ನಿಂತಾಗ ಅವಳು ಹೆದರ್ತಾಳೆ. ಅವಳು ಒಂದು ಹೆಜ್ಜೆ ಹಿಂದಕ್ಕೆ ಇಡ್ತಾಳೆ. ಆಹಾರ ತುಂಬ ಚೆನ್ನಾಗಿದೆ ಅಂತ ಅವನು ಹೇಳದೇ ಇರೋಕ್ಕೆ ಸಾಧ್ಯವೇ ಆಗಲಿಲ್ಲ. ಅವಳ ಮನಸ್ಸಿನಲ್ಲಿ ತಂಪಾದ ಮಳೆ ಸುರಿತಿರುವಂತೆ ಅನ್ನಿಸ್ತು. ಅವಳು ಕಾಶಿಯಿಂದ ಒಂದು ದಯೆಯ ಮಾತನ್ನು ಎಂದಿಗೂ ಕೂಡ ನಿರೀಕ್ಷಿಸಿರಲಿಲ್ಲ. ಓಹೋ, ಅಷ್ಟು ಹೆಮ್ಮೆ ಪಡೋಕ್ಕೆ ಹೋಗಬೇಡ, ನಾನು ನಿನ್ನನ್ನು ಹೊಗಳಿದ್ದೇನೆ ಅಂತ ಅಂತ ಅಂದ್ಕೊಳ್ಳೋಕ್ಕೆ ಹೋಗಬೇಡ, ತುಂಬ ಸಂತೋಷನೂ ಪಡಬೇಡ ಅಂತ ಹೇಳ್ತಾರೆ. ಹಾಗೆ ನಾನು ಹೊರಡ್ತಾ ಇದ್ದೀನಿ ಮತ್ತು ನೀನು ಈ ಮನೆಯಿಂದ ಹೊರಗೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ನಾನು ಪೂರ್ಣ ಲಾಕ್ನೊಂದಿಗೆ ಹೋಗ್ತಾ ಇದ್ದೀನಿ. ಹಾಗೆ ಈ ಮನೆಯಿಂದ ತಪ್ಪಿಸ್ಕೊಳ್ಳೋ ಪ್ರಯತ್ನಗಳನ್ನು ಮಾಡೋಕ್ಕೆ ಹೋಗಬೇಡ. ನಂತರ ನಿನ್ನ ಮನೆಯಿಂದ ಯಾರೂ ಕರೆ ಮಾಡೋದು ಇಲ್ಲ ಎಂದು ನೀನು ಅರ್ಥ ಮಾಡ್ಕೊಳ್ತೀಯ ತಾನೇ? ಹಾಗೆ ಫೋನನ್ನು ಎತ್ತಬೇಡ. ನಾನು ಬರೋವರೆಗೂ ನೀನು ಇಲ್ಲೇ ಇರಬೇಕು, ಇಲ್ಲದಿದ್ದರೆ ಕಾಶಿಯ ಶಕ್ತಿ ಏನೆಂದು ನಿನಗೆ ತಿಳಿಸ್ತೀನಿ ಅಂತ ಬೇರೆ ಧಮಕಿ ಹಾಕ್ತಾನೆ. ಅವನು ಹೇಳಿದ್ದನ್ನೆಲ್ಲ ಅವಳು ಸರಿ ಅಂತ ಗುನುಗಿದ್ಲು. ಅವನು ಹೊರಗೆ ಬಂದಾಗ, ಓ, ಈ ಕಾಲದ ಪ್ರಭು, ನೀನು ನನ್ನ ಈ ಜೈಲಿನಲ್ಲಿ ಹಾಕಿ ಹಲವಾರು ಷರತ್ತುಗಳನ್ನು ಹಾಕಿದರೆ ನಾನು ನಿನಗೆ ವಿಧೇಯನಾಗ್ತೇನೆ ಎಂದು ಅವನು ಭಾವಿಸ್ತಾನೆ ಅನಿಸುತ್ತೆ. ಆಹಾ, ಅದು ಕೇವಲ ಒಂದೇ ಒಂದು ಆಲೋಚನೆ. ನಾನು ನಿನ್ನನ್ನು ಇಲ್ಲಿ ಹಿಂಸಿಸ್ತೇನೆ ಹೇಳುತ್ತಾ ಅವಳು ಕೂಡ ಒಳಗೆ ನಡೀತಾಳೆ. ಕತೆ ಮುಂದುವರೆದ ಭಾಗ ನಿಮಗೆ ಬೇಕಾದರೆ ಪಾರ್ಟ್ 2 ಅಂತ ಎಲ್ಲರೂ ಕಮೆಂಟ್ ಮಾಡಿ. ಯಾರ್ಯಾರಿಗೆ ಈ ಕತೆ ತುಂಬ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಎಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳು. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಸ್ನೇಹಿತರೆ.